ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ S R J Kannadiga. Timings ಬಂದುಬಿಟ್ಟು ಗೈಸ್ ಏಳು ಹತ್ತೊಂಬತ್ತಾಗಿದೆ. ಆಲ್ಮೋಸ್ಟು ಅರ್ಧ ಗಂಟೆ ಮೇಲಾಯಿತು, ಒಂದು ಆರ್ಡ್ರ್ ಬಿದ್ದಿಲ್ಲ ನನಗಂತ್ರೂ. ಏನು ಇವತ್ತು ಕ್ರಿಸ್ಮಸ್ಗೇನು ಎಲ್ಲರೂ ಸ್ಟ್ರೈಕ್ ಮಾಡ್ತಾರೆ, ಆಫ್ಲೈನ್ ಮಾಡ್ಕೋತಾರೆ ಅಂತಂತ ಹೇಳ್ತಾಯಿದ್ರು. ನಾವಂತ್ರ ಏನು ಆಫ್ಲೈನ್ ಮಾಡಿಲ್ಲ, ಏನೂ ಇಲ್ಲ, ಡ್ಯೂಟಿ ಲಾಗಿನ್ ಆಗಿಬಿಟ್ಟಿದ್ವಿ. ಯಾರಿಗೇನು ಕಾಸು ಕೊಡಲ್ಲವಲ್ಲ, ಆಫ್ಲೈನ್ ಆದರೆ ಯಾರೇನು ಕೊಡ್ತಾರ, ಬುದ್ಧಿ ಕಲಿಸ್ತಾರಂತೆ ಝೊಮ್ಯಾಟೊ ಸ್ವಿಗ್ಗಿ ಅದು ಇದಕ್ಕೆ. ಅವನೇನೋ ತಲೆ ಕೆಡಿಸ್ಕೊಳ್ಳಲ್ಲ. ಎಷ್ಟೋ ಜನ ಆಫ್ಲೈನ್ ಆಗಲ್ಲ, ಡ್ಯೂಟಿಗೆ ಬಂದಿರ್ತಾರೆ. ನಾವು ಡ್ಯೂಟಿಗೆ ಬಂದಿದ್ದೀವಿ, ಆಲ್ಮೋಸ್ಟ್ ಅರ್ಧ ಗಂಟೆ ಮೇಲಾಯ್ತು. ಅಲ್ಲೇ ಟೀ ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರ ಜೊತೆ ಟೀಗೆ ಕುಡ್ಕೊಂಡು ಚಳಿಯಲ್ಲಿ ಮತ್ತೆ ಇವಾಗ ಉಡುಪಿ ಗಾರ್ಡನ್ ಕಡೆ ಹೋಗ್ತಾ ಇದ್ದೀನಿ. ಒಂದಾದ್ರೂ ಆರ್ಡ್ರ್ ಕೊಡಲು ನನ್ನ ಮಗಂದು ಎಷ್ಟೊತ್ತಾಯಿತು, ಹತ್ತತ್ರ ಕರೆಕ್ಟಾಗಿ ಮೂವತ್ತ್ಮೂರು ನಿಮಿಷ ಆಯ್ತು ಗೈಸ್. ಕ್ಲಿಯರ್ ಡಾಟಾ ಮಾಡಿದೆ, ರಿಫ್ರೆಶ್ ಮಾಡಿದೆ, ಎಲ್ಲ ಮಾಡಿದ್ರು ಒಂದು ಆರ್ಡ್ರ್ ಕೊಡ್ತಾಯಿಲ್ಲ. ಯಾಕೆ ಹಿಂಗೆ ಮಾಡ್ತಾಯಿದ್ದಾನೋ ಗೊತ್ತಿಲ್ಲ. ಅಲ್ಲಿ ಕುತ್ಕೊಂಡು ಕುತ್ಕೊಂಡು ಸಾಕಾಯ್ತು. ಹಿರಾನಂದಿನ ಹತ್ರ, ಉಡುಪಿ ವೈಭವಿ ಹೋಟೆಲ್ ಹತ್ರ, ಇವಾಗ ಉಡುಪಿ ಗಾರ್ಡನ್ ಹತ್ರ ಸಂಜಯ್ ನಗರ ಕಡೆ ಹೋಗ್ತಾ ಇದ್ದೀನಿ. ಕೊಡ್ತಾನೇನೋ ಅಂದ್ಕೊಂಡು ನೋಡೋಣ ಗೈಸ್. ಆರ್ಡ್ರ್ ಬಿದ್ದ ಮೇಲೆ ಸಿಗ್ತೀನಿ. ಮತ್ತು ಯಾರಾದರೂ ಹೊಸಬ ಬರೋರಿದ್ರೆ ದಯವಿಟ್ಟು ಇನ್ಸ್ಟಾಗ್ರಾಮ್ ಮೆಸೇಜ್ ಮಾಡಿರಿ, ರೆಫರ್ ಮಾಡ್ತೀನಿ. ಕರೆಕ್ಟಾಗಿ ಡ್ಯೂಟಿ ಮಾಡೋರಿದ್ರೆ ಬರೀ ಸುಮ್ಮನೆ ರೆಫರ್ ಮಾಡ್ಕೊಂಡು ಇದನ್ನು ಮತ್ತೆ ಒಂದು ತಿಂಗಳು ಬಿಟ್ಟು ಮಾಡ್ತೀನಿ, ಅವಾಗ ಮಾಡ್ತೀನಿ, ಸುಮ್ಮನೆ ಅದು ರೆಫರಲ್ ಹೋಗ್ಬಿಡುತ್ತೆ. ದುಡ್ಡು ಕಂಪ್ನಿದವ್ನಿಗೆ ಯೂಸು, ನಮಗೂ ಡೆಲಿವರಿ ಬಾಯ್ಸ್ಗೆ ಏನೂ ಯೂಸ್ ಆಗಲ್ಲ. ದಯವಿಟ್ಟು ಕೆಲಸ ಮಾಡೋರಿದ್ರೆ ಮಾತ್ರ ಬನ್ನಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಅಣ್ಣ ಸ್ಲೋ ಬರೋಣ, ಈ ರೇಂಜಿಗೆ ಬಂದರೆ ಯಪ್ಪ ದೇವ್ರೆ, ಏನು ಹಂಸಗಳು. ರೋಡ್ಗಳು ಯಾವತ್ತು ರೆಡಿ ಮಾಡ್ತಾರೆ ಯಾರಿಗೊತ್ತು. ರೋಡ್ಗಳು ಎಷ್ಟು ಕೆಟ್ಟಿದ್ದಾವೆ ಅಂದರೆ ನೋಡ್ರಿ ಇಲ್ಲಿ ಸಂಜೆ ರೈಲ್ವೆ ಗೇಟ್ ಹತ್ರ ಹೆಂಗೈತೆ ರೋಡು, ವೀಡಿಯೋದಲ್ಲಿ ಹೆಂಗೆ ಕಾಣ್ತೈತೆ ಅಂತ ಗೊತ್ತಿಲ್ಲ ನನಗಂತ್ರೂ. ಯಪ್ಪ, ಇಲ್ಲಿ ಬ್ರಿಡ್ಜ್ಗಳು ಯಾವತ್ತು ಕಟ್ತಾರೋ ಯಾರು ಗೊತ್ತಪ್ಪ. ಬ್ರಿಡ್ಜ್ಗಳಿದ್ರೇ ಟ್ರಾಫಿಕ್ ಆಗಲ್ಲ, ಬ್ರಿಡ್ಜ್ಗಳು ಇರಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಡುತ್ತೆ ಇಲ್ಲಂತ್ರೂ ರೈಲ್ವೆ ಗೇಟ್ ಹತ್ರ. ಇವತ್ತು ಗೌರ್ಮೆಂಟ್ ಬೇರೆ ಹಾಲಿಡೇ ಅಲ್ವಾ, ಅದಕ್ಕೆ ಪರವಾಗಿಲ್ಲ ಬರ್ರಿ, ಏನಾದರೂ ಇರಲಿ, ಆರ್ಡ್ರ್ ಕೊಟ್ಟಾಗ ಸಿಗ್ತೀನಿ ಗೈಸ್. ಇವಾಗ ಒಂದು ಆರ್ಡ್ರ್ ಕೊಟ್ಟ ಉಡುಪಿ ಗಾರ್ಡನ್ ಕಡೆ ಹೋಗ್ತಾ ಇದ್ದೆ. ನಾಗಶೆಟ್ಟಿ ಹೇಳಿ ಬಸ್ ಸ್ಟಾಪ್ ಹತ್ರ ಇದ್ದೀನಿ ಇವಾಗ ಸದ್ಯಕ್ಕೆ. ಇಲ್ಲಿಂದ ಒಂದು ಆರ್ಡ್ರ್ ಕೊಟ್ಬಿಟ್ಟವನೆ, ಹೋಗೋಣ ಇದಕ್ಕೆ ಫಿಲ್ಟರ್ ಕಾಫಿಗೆ. ಸೈಡಾಗ ಅಣ್ಣ ಚೂರು ಬೇಗ ಹೋಗೋಣ. ಓಂ ನಮಃ ಶಿವ, ದೇವ್ರೆ ಒಳ್ಳೇದು ಮಾಡಪ್ಪ, ನನಗೂ ಚೂರು ಮಾಡು ಜಾಸ್ತಿನೇ, ಎಲ್ಲರಿಗೂ ಮಾಡು, ನಮಗಷ್ಟೇ ಬೇಡ. ಏನಂತೀರಿ ಗೈಸ್? ಇಲ್ಲಿಂದ ಫಿಲ್ಟರ್ ಕಾಫಿ ಇವಾಗ ಏನು ಗೊತ್ತಾ, ಫಿಲ್ಟರ್ ಕಾಫಿದಲ್ಲಿ ಮೂರು ನಾಲ್ಕು ಫ್ಲೋರ್ ಹತ್ತೋದೇ ತಲೆನೋವು. ಅದು ಮೂರು ಫ್ಲೋರ್ ಯಾವುದು ಥರ್ಡ್ ಮೂರು ಫ್ಲೋರ್ ಐತೆ ಸರಿ, ಅದು ಹತ್ತೋದು ಇಳಿಯೋದು ನೋಡಿದ್ರೆ ಹತ್ತು ಹದಿನೈದು ಫ್ಲೋರ್ ಇಳ್ದಂಗೆ ಆಗ್ಬಿಡುತ್ತೆ. ಆ ಥರ ಐತೆ ಅದು floor, steps round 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 ಆಗಿ ಸಿಕ್ಕಾಪಟ್ಟೆ ಸುಸ್ತೇ ಆಗಿಬಿಡುತ್ತೆ ಹೋಗ್ಬಿಟ್ಟು ಕೆಳಗಡೆ ಬರೋಷ್ಟರಲ್ಲಿ. ಫುಡ್ ರೆಡಿ ಬಂತ ಇರಿ ನೋಡೋಣ ಗೈಸ್. ಇನ್ನು ಫುಡ್ ರೆಡಿ ಬಂದಿಲ್ಲ, ಹೋಗೋಣ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
क्या करते हो? क्या वीडियो बनाते हो?
ಕ್ಯಾ ಹಾಂ YouTuber YouTube S R J Kannadiga है देखो, S R J Kannadiga, S R J Kannada ಬರುತ್ತಾ?
ये sir नहीं, हिंदी आता है।
ಸಮಜಿತ ಏನು ತೋಡ ತೋಡ ಕನ್ನಡ?
थोड़ा भी समझ में, थोड़ा भी समझ में आता है।
ಹಾಂ ಸಮಜ್ ಮೇ ಆತಾ है ना?
अभी तक ऑर्डर नहीं आया भाई, सुबह का सुबह से।
सुबह से ऑर्डर ही नहीं है। दे ये करता हूँ देखो, आराम से करो ड्यूटी।
नहीं, अभी तक ऑर्डर नहीं आया भाई, घर चले जाने जाने के।
नाइट नहीं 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 नाइट शिफ्ट है क्या? नाइट में किए थे?
नाइट नहीं, अभी सात अभी सात बजे से ऑनलाइन हुआ।
अभी आया था।
अभी आया तो सात बजे से अभी तक बत्तीस मिनट हो गया।
कौन सा जोन है?
जोन बेल रोड है।
बेल रोड तो ये तो आउट ऑफ जोन को आता है ना ये रोड। ये उस साइड गया तो जोन में आता है। देखो इधर एक मिनट है, आपका दिखाता हूँ। स्विगी आप ओपन करो।
ठीक ही नहीं मेरा।
ಅದು ಝೊಮ್ಯಾಟೊ है क्या? ಓಕೆ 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 ಓಕೆ, ಪರವಾಗಿಲ್ಲ ಕರ್ದು ಆರಾಮ್ಸೆ. ಮನೋಜ್ ಸ್ವಿಗ್ಗಿ है क्या ಬದಲ? ಬನ್ನಿ ಗೈಸು, ಪಿಕಪ್ ಅಂತೂ ಮಾಡ್ಕೊಂಡಿದ್ದೀನಿ. ಎಲ್ಲಪ್ಪ ಅಂದರೆ ಡ್ರಾಪು ಪ್ರೆಸ್ಟೀಜ್ ವಾಟರ್ ಮಿಸ್ಟ್ರಿ ಮೊದಲನೇ ಆರ್ಡ್ರು. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನೋಡೋಣ ರೀ ಗೈಸ್. ಒಂದೂವರೆ ಆರ್ಡ್ರ್ ತೋರಿಸಿದ, ಯಾಕೋ ಗಾಡಿ ಯಾಕೆ ಆಫ್ ಆಯಿತು. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಂತ ತೋರಿಸ್ತೀನಿ ರೀ ಗೈಸ್. ಹಾಂ, ಕಂಟಿನ್ಯೂ. ಐದು ಪಾಯಿಂಟ್ ಎಂಟು ಕಿಲೋಮೀಟ್ರ್ ಐತೆ, ಬೇಗ ಹೋಗೋಣ ಗೈಸ್. ನೋಡಿ ಗೈಸ್, ಏನು ಅಪ್ಪ ಎಲ್ಲಿ ಹೋಗೈತೆ ಗಾಡಿನ, ಎಲ್ಲಿ ಹೋಗ್ಬಿಟ್ಟು ಹಾಕ್ಬಿಟ್ಟವ್ರು ಗಾಡಿನ ಮಧ್ಯ ರೋಡಲ್ಲೇ. ಹೆಂಗೆ ಹಾಕ್ಬಿಟ್ಟವ್ರು ಯಾರಿಗೆ ಗೊತ್ತು. ಜೆ ಸಿ ಬಿ ಬಂದುಬಿಟ್ಟು ತೆಗಿಸ್ತವ್ರೆ. ಏನು ಅನ್ನ ಯಾವಾಗಾಗಿದೆ ಇದು ಯಾರು ಗೊತ್ತು. ನೋಡಿ ಗೈಸ್, ಇದು ಇದ್ರ ಹತ್ರ ಗುರುಗುಂಟೆಪಾಳ್ಯ ಹೋಗೋ ರೂಟ್ ಕಡೆ. ಅಬ್ಬಬ್ಬ, ಓಹೋ, ತೆಗೆದ್ರು ತೆಗೆದ್ರು. ಏನೋ ಯಾರಿಗೂ ಏನಾಗಿಲ್ಲ, ಆಲ್ಮೋಸ್ಟ್ ಗೊತ್ತಾಯ್ತು ಗೊತ್ತಾಯ್ತು, ಏನೂ ಡ್ಯಾಮೇಜ್ ಆಗಿಲ್ಲ. ಇದ್ರ ಮೇಲೆ ಹೋಗ್ಬಿಟ್ಟೈತೆ ಮೇಲ್ಗಡೆ ಪೂರ್ತಿ. ನೋಡಿ ಯಾವ ಸೈಡ್ ಹಾಕ್ತವ್ರೆ ಗಾಡಿನ ಈ ರೇಂಜಿಗೆ. ಡ್ರೈವರ್ ಯಾರು ಅವರೇನಾ, ಡ್ರೈವರ್ ಬೇರೆಯವ್ರು ಯಾರು ಅಂತ ಗೊತ್ತಿಲ್ಲ. ಆದರೆ ಫುಲ್ ಎದ್ಬಿಟ್ಟೈತೆ ನೋಡಿ. ಜೆ ಸಿ ಬಿ ಬಂದ್ಬಿಟ್ಟೈತೆ ತೆಗಿಯೋಕ್ಕೆ ಗಾಡಿನ ಇವಾಗ. ಓ ಪೋ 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 ಪರವಾಗಿಲ್ಲ, ಯಾರಿಗೇನಾಗಿದ್ರೆ ಸಾಕು. ನೋಡಿ ಆ ಥರ ಇದಕ್ಕಾಗಿದ್ದಕ್ಕೆ ಟ್ರಾಫಿಕ್ ನೋಡಿ ಗೈಸ್ ಎಷ್ಟಾಗಿದ್ದು ಬಿಟ್ಟೈತೆ ಟ್ರಾಫಿಕ್ಕು. ಆಲ್ಮೋಸ್ಟ್ ಎಲ್ಲಿವರೆಗೂ ಟ್ರಾಫಿಕ್ ಆಗಿಬಿಟ್ಟೈತೆ. ಒಂದು ಕಿಲೋಮೀಟ್ರ್ ಮೇಲೇನಾಗೈತೆ ಅನ್ಕೋತೀನಿ ನನ್ನ ಹತ್ರನೂ. ಗೈಸ್ ಇವಾಗ ಡ್ರಾಪ್ ಕೊಟ್ಟೆ ಪ್ರೆಸ್ಟೀಜಲ್ಲಿ ಎಪ್ಪತ್ತೆಂಟು ರೂಪಾಯಿ ಕೊಟ್ಟಿದ್ದ. ಒಂದೂವರೆ ಒಂದೂವರೆ ಆರ್ಡರ್ ಕೌಂಟಿಂಗ್ ಆಯಿತು. ಒನ್ ಅವರ್ ಒಂದು ನಿಮಿಷ ಆಗಿದೆ. ಯಪ್ಪ ದೇವ್ರೆ, ಏನು ಮಾಡೋಕ್ಕಾಗುತ್ತೋ. ಒನ್ ಅವರ್ ನಿನ್ನೆ ಮೊನ್ನೆ ಅದು ಇಷ್ಟರಲ್ಲಿ ಒಂದು ನಾಲ್ಕೈದು ಆರ್ಡ್ರ್ ಹೊಡೆದಿದ್ದೆ. ತಿರುಗಿ ಏಳು ನಲವತ್ತೇಳು ನಲವತ್ತೆಂಟು ಆಯ್ತು ಟೈಮಿಂಗ್ಸು. ಇಲ್ಲಿಂದ ಕೆಂಪಾಪುರ, ಕೆಂಪಾಪುರದಿಂದ ಸಾಕರ್ ನಗರ ಕಡೆ ಹೋಗ್ತೀನಿ. ಹೋಗ್ಬಿಟ್ಟು ಇನ್ನೊಂದು ಚಹಾ ಕುಡಿಯೋನು, ಚಳಿ ಆಗ್ತೈತಲ್ಲ ಅದಕ್ಕೆ. ಏನು ಬಿಸಿಲು ಬಿದ್ದುಬಿಟ್ಟೈತೆ. ಅದರ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರೋ ಕಾರಣ ಬಿಸಿಲು ಬರ್ತಾಯಿಲ್ಲ ನಮ್ಮ ಮೇಲೆ. ಹೋಗ್ಬಿಟ್ಟು ಚೂರು ಬಿಸಿಲಲ್ಲಿ ಕುತ್ಕೊಂಡು ಬಿಡೋಣ, ಏನಂತೀರ? ಈ ಥರ ಚಳಿಲಿ ಚಾಗಿ ಕುಡಿಲಿಲ್ಲ ಅಂದ್ರೆ ಹೆಂಗೆ? ಇರಿ, ಸಿಗ್ತೀನಿ ಮತ್ತೆ ಆರ್ಡ್ರ್ ಬಿದ್ದ ಮೇಲೆ. ಗೈಸ್ ಇವಾಗ ಮೇಘನಾ ಫುಡ್ಸ್ ಕಿಚನ್ಸ್ ಹತ್ರ ಬಂದಿದ್ದೀನಿ. ಹುಡುಗರೆಲ್ಲ ಬಂದುಬಿಟ್ಟವ್ರೆ, ಒಂದು ಆರ್ಡರ್ಸ್ ಇಲ್ಲ ಅಂದ್ಕೊಂಡಿದ್ದೀನಿ. ನಮಸ್ಕಾರ, ಏನಣ್ಣ ಆರ್ಡ್ರು?
ಆರ್ಡ್ರ್ ಇಲ್ವಲ್ಲಣ್ಣ ಏನು?
ಮನೆಗೆ ಹೋಗೋ ನಡ್ರಿ, ಮೂವಿ ಪಿಕ್ಚರ್ ಗಿಚ್ಚರ್ ತೋರಿಸ್ರಿ ರೀ ಸ್ವಲ್ಪ.
ಇದೇನಿದೆ ಮೈಕು?
ಹಾಂ
ಒಂದೇ ಒಂದು ಇಲ್ಲ, ಏಳು ಗಂಟೆ ಆನ್ ಮಾಡಿದ್ದೀನಿ.
ನನಗೆ ಒಂದೇ ಒಂದು ಕೊಟ್ಟಿದ್ದ, ಅದು ಫಿಲ್ಟರ್ ಕಾಫಿಯಿಂದ ಒಂದು ಆರ್ಡ್ರ್ ತೊಗೊಂಬಿಟ್ಟು ಬಂದೆ. ಇಲ್ಲಿ ನೋಡಿದ್ರೆ ನೀವೇ ನಿಮಗೆ ಆರ್ಡ್ರ್ ಇಲ್ಲ, ನಿಮ್ಮ ಮೇನ್ ಝೋನ್ದವ್ರಿಗೆ ಇವಾಗ ನಮಗೇನು ಕೊಡ್ತಾನೆ? ಹಾಂ, ಟೀ ಕುಡಿದ್ರಾ? ಬನ್ನಿ ಸಿಗಿ ಸರ್, ಟೀ ಕೊಡ. ಗೈಸ್, ಇವಾಗ ಹೊಸ ರೋಡ್ ಓಪನ್ ಆಗಿದೆಲ್ಲ ಬ್ರಿಡ್ಜ್ದು, ಅದು ಒಂದು ಸರಿ ಹತ್ತಿಲ್ಲ ಅಂತ ಅಂದ್ಕೊಂಡು ಆರ್ ಟಿ ನಗರ್ ಕಡೆ ಸಿ ಬಿ ಆರ್ ರೋಡ್ ಕಡೆ ಹೋಗ್ತಾ ಇದ್ದೀನಿ ಇವಾಗ. ಆರ್ಡ್ರ್ ಇಲ್ಲಿ ಅದು ಬೀಳ್ತಾ ಇಲ್ಲ ಅಂತ ಕೆಂಪಾಪುರ ಸಹಕಾರ ನಗರ್ ಕಡೆ ಏರಿಯಾ, ಅದು ಯಾವ ಬ್ರಿಡ್ಜ್ ಅಂತ ತೋರಿಸ್ತೀನಿ. ಆಲ್ಮೋಸ್ಟು ಎಷ್ಟು ಬೇಗ ಅಂದ್ರೆ ಗಾಡಿ ಇವಾಗ ಟ್ರಾಫಿಕ್ ಆಗಲ್ಲ, ಏನೇನೂ ಆಗಲ್ಲ. ಅಂದರೆ ಆ ಸೈಡಿಂದ ಮೇನ್ ರೋಡ್ ಹೋಗೋರು ಹೋಗ್ತಾ ಇರ್ತಾರೆ, ಈ ಸೈಡಿಂದ ಯೂಟರ್ನ್ ಮಾಡ್ಕೊಂಡ್ರೆ ಈ ಸೈಡ್ ಕೆಳಗಡೆ ಇರ್ತೀವಲ್ಲ ಸರಿ, ಇದ್ರದ್ದು ಕುಡಿಗಳಿ ಬ್ರಿಡ್ಜು ಜಕ್ಕೂರ್ ಕಡೆಯಿಂದ ಕೆಳಗಡೆಯಿಂದ ಬಂದಿರ್ತೀವಲ್ಲ, ಬ್ರಿಡ್ಜ್ ಮೇಲಿಂದ ಬಂದಿದ್ರೆ ಯಲಹಂಕದಿಂದ ಸ್ಟೇಟ್ ಒಂದೇ ರೋಡ್ ಹೋಗ್ಬೋದು. ಆ ಸೈಡ್ ಡೈರೆಕ್ಟ್ ಹೆಬ್ಬಾಳಕ್ಕೆ ಹೋಗ್ಬಿಡುತ್ತೆ. C B R road Baptist hospital ಹತ್ರ ಇಟ್ಕೊಳ್ಳುತ್ತೆ. ಇದು ನೋಡ್ರಿ ಇವಾಗ ಇಲ್ಲಿಂದ ಯೂಟರ್ನ್ ಮಾಡ್ಕೊಳ್ಳೋದು ಲೆಫ್ಟ್ ಸೈಡ್ಗೆ. ಇರಿ ಹೇಳ್ತೀನಿ, ಎಲ್ಲರಿಗೂ ಗೊತ್ತು ಆಲ್ಮೋಸ್ಟು. ಅಂದ್ರೂ ಏನೋ ಖುಷಿ ಇವಾಗ ಟ್ರಾಫಿಕ್ ಆಗಲ್ಲ ಅಂತ ಅಂದ್ಕೊಂಡು. ಇಲ್ಲಾರ ಇಷ್ಟೊತ್ತಿಗೆ ಫುಲ್ ರೋಡ್ಗಳು ಜಾಮ್ ಆಗಿಬಿಡ್ತಿತ್ತು. ಇವತ್ತು ಬೇರೆ ಗೌರ್ಮೆಂಟ್ ಬೇರೆ ಹಾಲಿಡೇ ಇದೆ, ಏನು ಅಷ್ಟೊಂದು ಟ್ರಾಫಿಕ್ಕು ಇಲ್ಲ ಏನಿಲ್ಲ. ಇಲ್ಲಿಂದ ಬಂದು ಮಾಮೂಲಿ ಟ ಅದು ಹೆಂಗಿದೆಯಲ್ಲ ಹಂಗೆ ಅಲ್ಲಿ ಹೊಸ ರೋಡ್ ಆಗಿದೆ ಅಷ್ಟೇ. ನೋಡೋಣ ಯಾವ ಥರ ಮಾಡಿದ್ದಾರೆ ಅಂತ. ನಾನಂತರ ಇದುವರೆಗೂ ನೋಡಿಲ್ವಲ್ಲ, ಹೋಗ್ತಾ ಇದ್ದೀನಿ ಇವಾಗ. ಅಲ್ಲಿ ನಮ್ಮ ಹುಡುಗರು ಬಂದವರಂತೆ, ಅದಕ್ಕೆ ಸಿ ಬಿ ರೋಡ್ ಕಡೆಯಿಂದ ಆರ್ಡ್ರಸ್ ಎಲ್ಲ ಏನಿಲ್ಲ, ಇರೋ ಬರೋ ರೇಸ್ ಹಿಡ್ಕೊಂಡು ಹೋಗ್ಬೋದು. ಸಾವಕಾಶ ಸಾವಕಾಶ ಸುಭಾಷ ಸಾವಕಾಶ ಸಾವಕಾಶ ಸಾವಕಾಶ, ಏನು ಎಲ್ಲಿ ಓಡಾಗಲ್ಲ ರೋಡು ಅಲ್ಲೇ ಇರತ್ತೆ ನೋಡಿ. ಮುಂಚೆ ಇಲ್ಲಿ ಬಂದುಬಿಟ್ಟು ಇಲ್ಲಿ ನಿಂತ್ಕೋಬೇಕಿತ್ತು, ಅಂದರೆ ಪೊಲೀಸರು ಇಲ್ಲಿ ಬಂದುಬಿಟ್ಟು ಆ ಸೈಡು ಈ ಸೈಡ್ ಅಂತ ಟ್ರಾಫಿಕ್ನ ಕ್ಲಿಯರ್ ಮಾಡ್ತಿದ್ರು. ಆ ಸೈಡ್ ಹೋಗೋರು ಕರೆಕ್ಟಾಗಿ ಆ ಸೈಡ್ ಸ್ಟೇಟ್ ಹೋಗ್ಬಿಡ್ತಾರೆ. ಈ ಕಡೆಯಿಂದ ಇಲ್ಲಿಂದ ಇದು ಹೊಸ ರೋಡ್ ನೋಡಿ, ಬ್ರಿಡ್ಜು. ಆ ಕಡೆಯಿಂದ ನಾಗವಾರ ಕಡೆಯಿಂದ ಬರೋರು ಆ ಕಡೆಯಿಂದ ಬರ್ತಾರೆ, ಆ ರೋಡ್ ಕನೆಕ್ಟ್ ಆಗಿಬಿಡುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಮುಂದೆ ಕನೆಕ್ಟ್ ಆಗಿಬಿಡುತ್ತೆ ಅದು ರೋಡು. ಈ ರೋಡು ಈ ಕಡೆಯಿಂದ ಕನೆಕ್ಟ್ ಆಗಿಬಿಡುತ್ತೆ ಡೈರೆಕ್ಟ್ ಮುಂದೆ ಬಾಪಿಸ್ಟ್ ಹಾಸ್ಪಿಟಲ್ ಹತ್ರನೇ ಇಳಿಯೋದು ಇದು ರೋಡು. ಅಲ್ಲಿಂದ ಎಲ್ಲರೂ ಎಲ್ಲರೂ ಮುಂಚೆ ಎಲ್ಲ ಫುಲ್ ಅಲ್ಲಿ ಟ್ರಾಫಿಕ್ ಆಗಿಬಿಡೋದು ಸಿಕ್ಕಾಪಟ್ಟೆ. ಇದು ನಾನು ಬಂದಿರೋದು ಈ ಕಡೆಯಿಂದ ನಾಗವಾರ ಕಡೆ ಬಂದಿರೋದು ಒಂದೇನು ಎರಡು ಸರಿ ಬಂದಿದ್ದೀನಿ, ಆದರೆ ಈ ರೋಡ್ ಕಡೆಯಿಂದ ಬಂದಿರೋದು ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಇಲ್ಲಿ ಹೋದರೆ ಮುಗ್ದೋಯ್ತು ನೋಡಿ, ಡೈರೆಕ್ಟಿನು ಬಾಪಿಸ್ಟ್ ಹಾಸ್ಪಿಟಲ್ಲೇ ಡೌನ್ ಬಂದುಬಿಡುತ್ತೆ. ಸಖತ್ತಾಗಿ ಮಾಡಿಬಿಟ್ಟವ್ರೆ ಬ್ರಿಡ್ಜ್ನ. ಏನು ಹೇಳಿ ಗೈಸು, ಬೆಂಗಳೂರು ಡೆವಲಪ್ಮೆಂಟ್ ಆಗ್ತೈತೆ, ಆದರೆ ಕೆಳಗಡೆ ಇರೋ ರೋಡ್ಗಳು ಮಾತ್ರ ಕಚ್ಚಡವಾಗಿದ್ದಾವೆ. ಒಳಗಡೆ ಇರೋ ರೋಡು ಬಿ ಎಲ್ ಕಡೆ ಹೋದರೆ ಅದೇ ರೋಡುಗಳು, ಯಪ್ಪ ಒಂದೊಂದು ಕಡೆ ರೋಡ್ಗಳು ಒಂದೊಂದು ಕಡೆ ರೋಡ್ಗಳು ಮಾತ್ರ ಚೆನ್ನಾಗಿದ್ದಾವೆ ನೋಡಿ. ಡೈರೆಕ್ಟ್ ಬಾಪಿಸ್ಟ್ ಹಾಸ್ಪಿಟಲ್ಲೇ ನೋಡಿ ಈ ಥರ ಡೌನ್ ಬರೋದು. ಇಲ್ಲಿಂದ ಯೂಟರ್ನ್ ಮಾಡ್ಕೊಂಡು ಹೋಗ್ಬೋದು, ಯಾಕಂದ್ರೆ ಸರ್ವಿಸ್ ರೋಡ್ ಇದೆಯಲ್ಲ, ಇಲ್ಲಿ ಯೂಟರ್ನ್ ಮಾಡ್ಕೊಂಡು ಹೋಗ್ತಾ ಇದ್ರು ನೋಡಿ. ಅಲ್ಲಿಂದ ಯೂಟರ್ನ್ ಮಾಡ್ಕೊಂಡು ಮತ್ತೆ ಕೆಳಗಡೆ ಹೋಗ್ಬೋದು. ಅಲ್ಲಿ ಆ ಕಡೆ ಹೋದ್ರೂ ಬಿಟ್ಟರೆ ಹಿಂಗೆ ಡೈರೆಕ್ಟ್ ಹೋಗ್ಬೇಕು, ಹೋಗಿ ಹೋಗ್ಬೋದು ನೋಡಿ. ಗೈಸ್, ಸೆಕೆಂಡ್ ಆರ್ಡರ್ ಪಿಕಪ್ ಮಾಡೋಕೆ ಬಂದಿದ್ದೀನಿ, ಇನ್ನೂ ಫುಡ್ ರೆಡಿ ಐತಲ್ಲ ಗೊತ್ತಿಲ್ಲ. ಅಣ್ಣ ನೈನ್ ತ್ರೀ ಜೀರೋ ಸಿಕ್ಸ್ ಅಣ್ಣ, ನಾಲ್ಕು plate idli, nine three zero six.
Camera ಹಾಕ್ಸ್ಬಿಟ್ಟಿದ್ಯಾ?
ಎಲ್ಲ ಮಾಡ್ತಾ ಇದ್ದಿಲ್ಲ ಅಣ್ಣ, ಏನಣ್ಣ ರೆಡಿ ಆದರೂ ಕೊಡಿ. ನೈನ್ ತ್ರೀ ಜೀರೋ ಹಾಂ
ದುಡ್ಡು ಬರುತ್ತೆ ರೋಡ್ ಶೋಗೆ.
ಯಾವುದು?
ರೋಡ್ ಶೋ ಮಾಡ್ತೀರಾ ನೀವು?
ಇಲ್ಲ ಇಲ್ಲ, ಇದೇ ಡೆಲಿವರಿದೇ ಮಾಡೋದು ವಿಡಿಯೋ.
ಹೌದಾ?
ಹ್ಞೂ, ಎಸ್ ಆರ್ ಜೆ ಕನ್ನಡಿಗ ಅಂತ ಇದೆ ನೋಡಿ, ಅದು ಆರ್ಡ್ರ್ ಕೊಡಿ ಅಣ್ಣ. Nine three zero six.
ಹಾಂ,
ಹ್ಞೂ ಅವ್ರು ನೈನ್ ತ್ರೀ ಜೀರೋ ಸಿಕ್ಸ್ ಅಣ್ಣ. ಏನಣ್ಣ ಎಷ್ಟೊತ್ತೈತೆ ಪ್ಯಾಕ್ ಮಾಡಿಬಿಟ್ಟು ನಾ ರೆಡಿ ಕೊಟ್ಟಿಲ್ಲ ಅಂತ ಆ ಟೀ ಗೀ ಕುಡ್ಕೋತ್ಕೊಂಡು ಕುತ್ಕೊಂಡಿದ್ದೀನಿ. ಇರಿ ಗೈಸ್, ತೊಗೊಂಡು ಹೋಗೋಣ. ಇವಾಗ ಬಾಪಿಸ್ಟ್ ಹಾಸ್ಪಿಟಲ್ ಹತ್ರ ಐತೆ ಡ್ರಾಪು, ಬೇಗ ಹೋಗ್ಬಿಟ್ಟು ಕೊಡೋಣ. ಗೈಸ್ ಇವಾಗ ಮೂರನೇ ಆರ್ಡ್ರ್ ಪಿಕಪ್ ಮಾಡೋಕ್ಕೆ ಬಂದಿದ್ದೀನಿ. ಇದು ಯಾವುದೋ ಒಂದು ಹೋಮ್ ಕಿಚನ್ಸ್ ಬೀಪ್ದು ಬೀಪ್ ಬಿರಿಯಾನಿ ಅಂತೆ. ಎಲ್ಲಿ ಡ್ರಾಪ್ ಅಂದರೆ ಇರಿ ನೋಡ್ತೀನಿ, ಒಂದೂವರೆ ಕಿಲೋಮೀಟ್ರ್ ಇದೆ. ಮಾರುತಿ ನಗರ, ಸಹಕಾರ ನಗರ ಮೇನ್ ರೋಡಲ್ಲಿ ಇರೋದು. ಒಂದೇ ಒಂದು ಬೀಪ್ ರೆಡಿ ಮಾಡೋಕ್ಕೆ ಆಲ್ಮೋಸ್ಟ್ ಒಂದು ಹತ್ತರಿಂದ ಹದಿನೈದು ನಿಮಿಷ ವೇಟ್ ಮಾಡಿದ್ದೀನಿ. ವೇಟ್ ಮಾಡಿದ್ರೆ ಪರವಾಗಿಲ್ಲ ಬಿಡಿ, ಐದೂವರೆ ಕಿಲೋಮೀಟ್ರ್ ಐತೆ. ಯಾಕಪ್ಪ ಅಂದರೆ ವೇಟ್ ಮಾಡಿದ್ದು ಆರ್ಡರ್ಸೇ ಕೊಡ್ತಾಯಿಲ್ಲ, ಅದಕ್ಕೆ ನೋಡೋಣ ಎಷ್ಟು ಗಂಟೆವರೆಗೆ ಹೊಡಿತೀನಿ ಹೊಡಿತೀನಿ. ಸ್ಲಾಟ್ ಅಂದ್ರೆ ಮತ್ತೆ ಬುಕ್ ಮಾಡ್ಕೊಂಡಿದ್ದೀನಿ, ಎಷ್ಟರಿಂದ ಅಂದರೆ ಒಂಬತ್ತರಿಂದ ಹನ್ನೊಂದರದ್ದು. ನೋಡೋಣ, ಮತ್ತೆ ಸಿಗ್ತೀನಿ ನಿಮಗೆ ಆಮೇಲೆ. ನಮಸ್ಕಾರ, ಏನಣ್ಣ ಸಮಾಚಾರ? ಆರ್ಡ್ರ್ ಕೊಡ್ತಾ ಇದ್ದಾನ?
ಹಾಂ, ಇಲ್ಲ ಇಲ್ಲ, ಆರ್ಡ್ರ್.
ಹೌದಾ? ಏನು ಸರ್ ಎಷ್ಟು ಎಷ್ಟು ಹೊಡೆದ್ರೆ?
ಇವಾಗ ಎರಡು ಆಗಿದೆ ಅಷ್ಟೇ.
ಏ ಏಳು ಗಂಟೆಯಿಂದ?
ಬೆಳಗ್ಗೆ ಏಳು ಗಂಟೆಯಿಂದ ಎರಡು.
ಅಯ್ಯಪ್ಪ, ಏಳು ಗಂಟೆಯಿಂದ ಎರಡು ಆರ್ಡ್ರ್, ಈ ಒನ್ ಒನ್ ಅವರ್ಗೆ ಒಂದೊಂದು ಆರ್ಡ್ರ. ಏನು ಮಾಡೋದು, ಆರ್ಡ್ರಸ್ಸೇ ಕೊಡ್ತಾಯಿಲ್ಲ. ಒಂಬತ್ತು ಎಂಟು ಆಯ್ತು ಗೈಸ್. ಎಷ್ಟು ಇಲ್ಲೇ ಲೋಕಲ್ ಕೊಟ್ಟೆವು. ನಿಮ್ಮದು ಬೋಲ್ಟ್ ಐಡಿ ಅಲ್ಲ, ಬೆಸ್ಟ್ ಬಿಡಿ. ನಮ್ಮದು ನಾರ್ಮಲ್ ಐಡಿ, ಆ ಕಡೆ ಈ ಕಡೆ ಓಡಾಡ್ಸ್ಕೊಂಡು. ಇವಾಗ ನೀವು ಡ್ರಾಪ್ ಲೊಕೇಶನ್ ಹತ್ರ ಕಸ್ಟಮರ್ ಬರ್ತಾರಾ?
ಎಲ್ಲಿ ಬರ್ತಾರೆ?
ಹಾಂ, ನಡ್ಕೊಂಡು ಹೋಗ್ತೀರಾ?
ಅಂದರೆ ಬರ್ತಾರೆ ಪಾಪ.
ಒಬ್ಬೊಬ್ರು ಹೇಳ್ತೀರಾ ಹ್ಯಾಂಡಿಕ್ಯಾಪ್ ಅಂತ ಅಂದ್ಕೊಂಡು ಕೊಟ್ಟನ ಆರ್ಡ್ರು?
ಇಲ್ಲ ಪಾಪ.
ಹೌದಾ, ಸರಿ ಬರೋಣ.
ಹೋಗಿ ಬನ್ನಿ.
ಸರಿ ನೋಡೋಣ ಗೈಸ್, ಯಾವುದೋ ಒಂದು ಆರ್ಡರ್ ಬಿದ್ದಿಲ್ಲ. ಉಡುಪಿ ಆದಿತ್ಯ ಹತ್ರ ಇದ್ದರೆ ಇದ್ದೆ, ಅಣ್ಣವ್ರು ಸಿಕ್ಕಿದ್ರಲ್ಲ ಮಾತಾಡ್ಸ್ಕೊಂಡು ಇವಾಗ ಮತ್ತೆ ನಾನು ಬೇರೆ ಕಡೆ ಹೋಗ್ತಾ ಇದ್ದೀನಿ. ನೋಡೋಣ ಏನು ಆರ್ಡರ್ಸ್ ಕೊಡ್ತಾವನೋ ಇಲ್ಲ ಗೊತ್ತಿಲ್ಲ. ಆಲ್ಮೋಸ್ಟು ಮೂರೇ ಮೂರು ಆರ್ಡರ್ ಹೊಡೆದಿದ್ದೀನಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಡ್ಯೂಟಿ ಆಫ್ ಮಾಡ್ಕೊಂಡು ಮನೆಗೆ ಹೋಗ್ತೀನಿ. ಇಲ್ಲಿಗೆ ವೀಡಿಯೋ ಎಂಡ್ ಮಾಡಿದ್ರು ಮಾಡ್ಬೋದು. ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.